ಒಂದು ವರ್ಷ ಆಗಿದೆ. ಅವರೇ ಹೇಳಿರೋ ಥರ 65,000 ಕೋಟಿ ರೂಪಾಯಿಗಳು ಖರ್ಚಾಗಿದೆ ಅಂತಕ್ಕಂಥದ್ದು. ಗ್ಯಾರಂಟಿ ಯೋಜನೆಗಳ ಬಗ್ಗೆ ನಾವು ಕೂಡ ವಿಧಾನ ಪರಿಷತ್ತಿನಲ್ಲಿ ಸ್ವಾಗತ ಮಾಡ್ತಾ, ಇಷ್ಟೆಲ್ಲ ಅವಶ್ಯಕತೆ ಇಲ್ಲ, ಸರ್ಕಾರದ ನಾಯಕರು ಸಂಸಾರಗಳು ಎಲ್ಲಿ ಸುಸ್ತಾಗ್ತಾ ಇದ್ದಾವೆ, ಯಾವ ವಿಷಯದಲ್ಲಿ ಒಂದೊಂದು ಕುಟುಂಬ ಶ್ರಮ ತಗೋತಾ ಇದ್ದೇವೆ, ಅದನ್ನು ಸರ್ಕಾರ ಪತ್ತೆ ಹಚ್ಚಿ ಅದ್ರ ಬಗ್ಗೆ ಅಷ್ಟೇ ಪರಿಹಾರ ಕೊಟ್ಟರು ಸಾಕು. ಯಾವ್ಯಾವ ಕ್ಷೇತ್ರದಲ್ಲಿ? ಒಂದು ಅಕ್ಷರ, ಎರಡನೇದು ಆರೋಗ್ಯ. ಇವತ್ತೇನಾಗಿದೆ, ಜನಕ್ಕೆಲ್ಲ ಎಜುಕೇಷನ್ ಕಾನ್ಷಿಯಸ್ ಬಂದಿದೆ. ನನ್ನ ಮಗ ಇಂಥ ಕಡೆನೇ ಓದಬೇಕು, ನಾವು ಕನಿಷ್ಠ ಸಂಬಳದಾರರಿರ್ಬೋದು, ನಮ್ಮ ಆರ್ಥಿಕ ಸ್ಥಿತಿ ಏನೇ ಕೆಟ್ಟಿರ್ಬೋದು, ನನ್ನ ಮಗನಿಗೆ ಸಾಲ ಮಾಡಾದರೂ ನಾನು ಇಂಥ ಕಡೆ ಓದಿಸಬೇಕು ಅಂಥೇಳಿ ಇವತ್ತು ಭಾಳಷ್ಟು ಜನ ಖರ್ಚು ಮಾಡ್ಕೋತಾ ಇದ್ದಾರೆ. ಅದಕ್ಕೆ ಸಲುವಾಗಿ ನಮ್ಮ ಹಳ್ಳಿ ಶಾಲೆಗಳಲ್ಲಿ ಸರ್ಕಾರಿ ಶಾಲೆ ಮುಚ್ತಾ ಇದ್ದಾವೆ, ಬಸ್ಸಲ್ಲಿ ಸಿಟಿಗೆ ಬರ್ತಾವೆ ಮಕ್ಕಳೆಲ್ಲ ಕಾನ್ವೆಂಟ್ಗೆ, ಇಲ್ಲ ಎಷ್ಟಾದ್ರು ಖರ್ಚಾಗಲಿ ಬಿಡಿ ಸ್ವಾಮಿ ಅಂತ ಅವರು. ಇಲ್ಲಿ ಅವರ ಪೇರೆಂಟ್ಸು ಫೀಸ್ ಕಟ್ಟಿ ಅಯ್ಯೋ ಅಯ್ಯೋ 10,000 ಕಡಿಮೆ ಯಾವುದೂ ಇಲ್ಲ, ಆ ಥರ ಇದೆ. 50,000, 1 ಲಕ್ಷ, 1.5 ಲಕ್ಷ ಕಾನ್ವೆಂಟ್ಗಳಿಗೆ ಇವತ್ತು ಭಾಳ ಸುಸ್ತಾಗ್ತಾ ಇದ್ದಾರೆ ಇವತ್ತು. ಹಾಗಾಗಿ ಸರ್ಕಾರ ಈ ಎಲ್ಲ ಗ್ಯಾರಂಟಿಗಳ ಬದಲು ಈ ಅಕ್ಷರದ ಬಗ್ಗೆ ಒಂದು ಡಿಕ್ಲರೇಷನ್ ಮಾಡಿ ಮುಖ್ಯಮಂತ್ರಿಗಳು 1ರಿಂದ 12ನೇ ತಾರೀಕು ತನಕ, 12ನೇ ತರಗತಿಯವರೆಗೆ ಫ್ರೀ ಎಜುಕೇಷನ್. ಕರ್ನಾಟಕ ರಾಜ್ಯದ ಪ್ರತಿ ಮಗುವಿಗೂ 1ರಿಂದ 12ನೇ ತನಕ ಉಚಿತ ಶಿಕ್ಷಣ ಕೊಡಿ, ಬಹಳ ಮುಖ್ಯ ಅದು. ಅಂಬೇಡ್ಕರ್ ಹೇಳಿರೋದು ಅದನ್ನೇ, ಶಿಕ್ಷಣ. ಮತ್ತು ಎರಡನೇದಾಗಿ ಇನ್ನೆಲ್ಲಿ ಸುಸ್ತಾಗ್ತಾ ಇದ್ದೀವಿ ನಾವು? ಆರೋಗ್ಯದ ವಿಚಾರದಲ್ಲಿ. ಈಗ ನಮ್ಮ ತಂದೆನೋ ನಮ್ಮ ಮನೇಲಿ ಯಾರೋ ಆ ಆ ಅಂತಿದ್ದಂಗೆ ಲೋ ಮಗ ಒಳ್ಳೆ ಆಸ್ಪತ್ರೆಗೆ ಕರ್ಕೊಂಡೋಲ್ಲ, ಸಾಲ ಆದರೂ ಪರವಾಗಿಲ್ಲ ಅಂತ. ಎಲ್ಲಿ ಕರ್ಕೊಂಬರ್ತೀವಿ? ದೊಡ್ಡ ದೊಡ್ಡ ಆಸ್ಪತ್ರೆಗೆ ಕರ್ಕೊಂಬರ್ತೀವಿ. 3 ದಿವಸ ಮಡಿಕತ್ತಾನೆ 1.5 ಲಕ್ಷ ಕೊಡಿ ಅಂತಾನೆ. ಯಾವ್ದಾದ್ರು ಸರ್ವೆ ನಂಬರ್ ಹೋಯ್ತು ಅಲ್ಲಿಗೆ ಅದು, ಅವನು ಯಾವ್ದಾದ್ರು ಭೂಮಿ ಗೀಮಿ ಇದ್ರೆ ಹೋಯ್ತದು.
ಹಾಗಾಗಿ the education conscious and the health conscious among the people, irrespective of the ಅವರ ಇದಕ್ಕೆ ಅಂತಸ್ತಿಗೆ, ಇವೆರಡು ನಮ್ಮನ್ನು ಭಾಳ ಸುಸ್ತು ಮಾಡ್ತಾ ಇದ್ದಾವೆ ಸಮಾಜನ. ಇವೆರಡು ಅಕ್ಷರ ಮತ್ತು ಆರೋಗ್ಯ ಖರ್ಚುಗಳು ನಮ್ಮನ್ನು ಸುಸ್ತು ಮಾಡ್ತವೆ. ಬಟ್ ಅದರ ಅಗತ್ಯತೆ ಆಗಲೇಬೇಕು ಅಂತಕ್ಕಂಥದ್ದು ನಾವು. ಹಾಗಾಗಿ ಉಚಿತ ಆರೋಗ್ಯ ಕೊಡಿ. ನಾನು ಕೋಆಪರೇಟಿವ್ ಮಿನಿಸ್ಟರ್ ಇದ್ದಾಗ ಇದನ್ನು ಮಾಡಿದ್ದೆ, ಉಚಿತ ಯಶಸ್ವಿನಿ ಕಾರ್ಯಕ್ರಮ. ನೀ ಯಾವ ಆಪ್ರೇಷನ್ ಆದ್ರೂ ತೊಗೊಂಬ, ಫ್ರೀ. ಆರೋಗ್ಯ ವಿಮಾ ಯೋಜನೆ ಮಾಡಿದ್ದು, ಸಹಕಾರಿ ಆರೋಗ್ಯ ವಿಮಾ ಯೋಜನೆ ಯಶಸ್ವಿನಿ. ಯಾರು ನಿಲ್ಲಿಸಿದ್ರು ಅದನ್ನ? ಕೃಷ್ಣ ಅವ್ರ ಕಾಲದಲ್ಲಿ ಮಾಡಿದ್ದು ಅದನ್ನ. ಅದನ್ನ ಈ ಸಿದ್ದರಾಮಯ್ಯನವರೇ ನಿಲ್ಲಿಸಿದ್ರು ಬಂದು, ನೀವು ಮುಖ್ಯಮಂತ್ರಿಯಾಗಿ, ರಮೇಶ್ ಕುಮಾರ್ ಆರೋಗ್ಯ ಮಂತ್ರಿಯಾಗಿ ನೀವೇ ನಿಲ್ಲಿಸಿದ್ರಿ ಅದನ್ನ. ಮತ್ತು ಯಾವ ಸೀಮೆ ನೀವು ಸಾಮಾಜಿಕ ನ್ಯಾಯ, ಬಡವರು ಬಗ್ಗರು, ಆರೋಗ್ಯ? ನಾನೀಗ BJPಯಲ್ಲಿ ನಮ್ಮ ಬಸವರಾಜ ಬೊಮ್ಮಾಯಿ ಮುಖ್ಯಮಂತ್ರಿಯಾಗಿ ಮತ್ತೆ ಆ ಯೋಜನೆಯನ್ನು, ಯಶಸ್ವಿನಿ ಯೋಜನೆ ಮತ್ತೆ ಪ್ರಾರಂಭ ಮಾಡಿಸಿದ್ವಿ. ಅದಕ್ಕೆ ಮತ್ತೆ ಪ್ರಾರಂಭ ಅದಕ್ಕೆ ಹಣ ಕೂಡ ನಾವು ಹೇಗೆ ಶೇಖರಿಸ್ಬೇಕು ನಿಮಗೆ? 1,000ಕ್ಕೂ ಮೀರಿ ಮಲ್ಟಿನ್ಯಾಷನಲ್ ಕಂಪನೀಸ್ ಇದ್ದಾವೆ ನಮ್ಮ ಹತ್ರ. According to Company Act, they have to shell down 2% for the social obligatory functions. ವಸೂಲು ಮಾಡಿ ಅದರಲ್ಲಿ ಆರೋಗ್ಯ ಕೊಡಿ ಫ್ರೀ. ಹಾಗಾಗಿ ಅಕ್ಷರ ಮತ್ತು ಆರೋಗ್ಯ ಈ ನಾಡಿನ ಮಕ್ಕಳಿಗೆ ಮತ್ತು ಜನರಿಗೆ ಉಚಿತವಾಗಿ ಕೊಡಿ ಅಂತಕ್ಕಂಥದ್ದನ್ನು ವಿಧಾನ ಪರಿಷತ್ತಿನಲ್ಲೂ ಅವತ್ತು ನಾವು ಮಾಡಿದ್ವು. ಅಂದರೆ ನೀವು ಕೊಟ್ಟಿರ್ತಕ್ಕಂಥ ಈ 5 ಗ್ಯಾರಂಟಿಗಳನ್ನ ನಾವು ವಿರೋಧ ಮಾಡ್ತಾ ಇಲ್ಲ, ಅದಿರಲಿ, ನನಗೆ ಗೊತ್ತಿಲ್ಲ ಅದು ಯಾವ ಥರ ಅಂಥೇಳಿ. ಬಟ್ ಇದೆಲ್ಲದರ ಬದಲು ಜನ ಎಲ್ಲಿ ಸುಸ್ತಾಗ್ತಾ ಇದ್ದಾರೆ, ಸಂಸಾರಗಳಲ್ಲಿ ಕಷ್ಟಪಡ್ತಿದ್ದಾವೆ, ಅದನ್ನು ನೋಡ್ಕೊಂಡು ಇದನ್ನು ಮಾಡ್ರಿ ಅಂತಂಥೇಳಿ ನಾವು ಅವತ್ತು ಕೂಡ ಬಡ್ಜೆಟ್ ಅಧಿವೇಶನದಲ್ಲಿ ಮಾತಾಡ್ತು. ಬಟ್ ಯಾರು ಅವರು ಕಿವಿಗೆ ಹಾಕ್ಕೊಳ್ಳಿಲ್ಲ ಇದನ್ನು. ಇಲ್ಲ, ನಾವು ಗ್ಯಾರಂಟಿ ನಾವು ಮಾಡಿರೋದೇ ಸರಿ ಅಂತ. 65,000 ಕೋಟಿ ಖರ್ಚು ಇದಕ್ಕೆ. ಆಮೇಲೆ ಇದಕ್ಕೆ ಒಬ್ಬ ಉಸ್ತುವಾರಿ ಕ್ಯಾಬಿನೆಟ್ ರ್ಯಾಂಕ್, ನಮಗೆ ಕ್ಯಾಬಿನೆಟ್ ರ್ಯಾಂಕ್ ಅಂದರೆ ಒಂದು 10 ಲಕ್ಷ ಖರ್ಚಾಗುತ್ತೆ ತಿಂಗಳಿಗೆ. ಅವ್ರ PS, PAಗಳು, ಗನ್ಮ್ಯಾನು, ಮನೆ, ಅಡುಗೆ ಮಾಡೋನು, ತರಕಾರಿ ಕತ್ತರಿಸೋನು, ಇವರೆಲ್ಲರೂ 10 ಲಕ್ಷ ಒಬ್ಬನಿಗೆ ಖರ್ಚು ತಿಂಗಳಿಗೆ. ಅದ್ರ ಜೊತೆಗೆ 4 ಜನ ಇದು ಏನೋ ಸ್ಟೇಟ್ ಮಿನಿಸ್ಟರ್ಸ್ಗಳು, ಅದ್ರ ಜೊತೆಗೆ 4 ಜನ ಉಸ್ತುವಾರಿಗೆ, ಈ ಗ್ಯಾರಂಟಿ ಉಸ್ತುವಾರಿಗೆ ಕ್ಯಾಬಿನೆಟ್ ರ್ಯಾಂಕ್, ಮಂತ್ರಿ ರ್ಯಾಂಕ್ನವರು ಒಬ್ಬರು, 4 ಜನ ಸ್ಟೇಟ್ ಕ್ಯಾಡ್ರ್ನವ್ರು ಇದ್ದಾರೆ, ಅವ್ರಿಗೆಲ್ಲ ಸಂಬಳ. ಇದಲ್ಲದೆ ಜಿಲ್ಲೆಗೊಬ್ಬ ಉಸ್ತುವಾರಿ, ಅವ್ನಿಗೆ 50,000 ಸಂಬಳ ಅಂತೆ, ತಾಲೂಕೊಬ್ಬ ಉಸ್ತುವಾರಿ, ಅವ್ನಿಗೆ 25,000 ಸಂಬಳ. ಮತ್ತು ಹೇಗೆ ಇದು? ಇದಲ್ಲದೆ ಅದನ್ನು ಸಮೀಕ್ಷೆ ಮಾಡೋದಕ್ಕೆ ಒಂದು ಕಂಪನಿಗೆ 25 ಕೋಟಿ ರೂಪಾಯಿ ಕೊಟ್ಟಿದ್ದಾರೆ. ಅದನ್ನು ಸಮೀಕ್ಷೆ ಮಾಡೋಕ್ಕೆ ಏನ್ರಿ ಇದು ಕತೆ? ಟ್ಯಾಕ್ಸ್ ಪೇಯರ್ಸ್ ಮನಿನ ನಾವು ಸರ್ಕಾರ ಯಾವ ರೀತಿ ಉಪಯೋಗಿಸ್ತಾ ಇದ್ದೀವಿ ಅಂತಕ್ಕಂಥದ್ದು.